ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತದ ಪೌಷ್ಟಿಕ ಭೂದೃಶ್ಯವು ಸಂಕೀರ್ಣವಾಗಿದ್ದು ಪ್ರಗತಿ ಹಾಗೂ ನಿರಂತರ ಸವಾಲುಗಳಿಂದ ರೂಪಿಸಲ್ಪಟ್ಟಿದೆ. ಅಧಿಕ ಜನಸಂಖ್ಯೆಯನ್ನು ಹೊಂದಿರುವ ಭಾರತಕ್ಕೆ ಆಹಾರ ಭದ್ರತೆಯು ಸವಾಲಾಗಿದೆ. ಅದರಲ್ಲೂ ಪೌಷ್ಟಿಕ ಆಹಾರವನ್ನು ಸರ್ವರಿಗೂ ದೊರೆಯುವಂತೆ ಮಾಡಿ ಆರೋಗ್ಯಕರ ಜೀವನ ನಡೆಸಲು ಅನುವು ಮಾಡಿಕೊಡಲು ಪ್ರಯತ್ನಗಳು ನಡೆಯುತ್ತಿದ್ದರೂ ಅಂದುಕೊಂಡ ಹಾಗೆ ಪ್ರಗತಿಯಾಗಿಲ್ಲ. ಅದಕ್ಕೆ ಪೂರಕವೇ ಎಂಬಂತೆ ಮಾಹಿತಿಯ ಪ್ರಕಾರ ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ರಷ್ಟು ಗಮನಾರ್ಹ ಜನಸಂಖ್ಯೆಗೆ ಇನ್ನೂ ಕೂಡ ಆರೋಗ್ಯಕರ ಆಹಾರವನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ ಎನ್ನುವುದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯವಾಗಿದೆ. ಇದಕ್ಕೆ ಬಡತನ, ಅರಿವಿನ ಕೊರತೆ ಹಾಗೂ ಗುಣಮಟ್ಟದ ಸಮಸ್ಯೆ ಎಂಬ ಅಂಶಗಳು ಕಾರಣವಾಗಿರುವುದು ಕಂಡುಬಂದರೂ ಕೆಲವೊಂದು ವಿಚಾರವನ್ನು ತಿಳಿದು ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಂಡರೆ ದೇಹಕ್ಕೆ ಬೇಕಾಗಿರುವ ಪೌಷ್ಟಿಕಾಂಶಗಳನ್ನು ಕಡಿಮೆ ಖರ್ಚಿನಲ್ಲಿ ಪಡೆಯಬಹುದಾಗಿದೆ. ಇದಕ್ಕೆ ಪೂರಕವಾಗಿ ಮಾಂಸಾಹಾರಿಗಳು, ಅದರಲ್ಲೂ ಮೀನು ಸೇವಿಸುವವರು ಈ ವಿಡಿಯೋನೊಮ್ಮೆ ನೋಡಿ. ಶತಶತಮಾನಗಳಿಂದಲೂ ಮೀನು ಬಹಳಷ್ಟು ಜನರ ಅಚ್ಚುಮೆಚ್ಚಿನ ಆಹಾರ. ಅದರಲ್ಲಿ ವರ್ಷಪೂರ್ತಿ ತಾಜಾ ಮೀನು ಸಿಗುವುದು ಕಷ್ಟ ಎಂದಾದಾಗ ಒಣಮೀನು ಸೇವನೆ ಕೂಡ ಆಹಾರದ ಪ್ರಮುಖ ಭಾಗವಾಗಿದೆ. ಒಣಮೀನನ್ನು ದೀರ್ಘಕಾಲದವರೆಗೆ ಸಂರಕ್ಷಿಸಬಹುದಾಗಿದ್ದು ಎಲ್ಲ ವರ್ಗದ ಜನರ ಮೊದಲ ಆಯ್ಕೆ ಎನ್ನಬಹುದು. ಸಮುದ್ರ ದಡದ ಜನರಿಗೆ ಒಣಮೀನು ಪ್ರಾಥಮಿಕ ಆಯ್ಕೆಯಾಗಿದೆ. ಈ ಒಣಮೀನಿನ ಬಗ್ಗೆ ತಿಳಿದುಕೊಂಡರೆ ಕೋಸ್ಟಲ್ ಜನರು ಮಾತ್ರವಲ್ಲದೆ ರಾಷ್ಟ್ರದಾದ್ಯಂತ ಇದನ್ನು ಸೇವಿಸುವವರ ಸಂಖ್ಯೆ ಹೆಚ್ಚಾಗಬಹುದು. ಆ ಮೂಲಕ ಆರೋಗ್ಯವಂತ ಸಮಾಜ ನಮ್ಮದಾಗಬಹುದು ಎಂಬ ಆಶಯದೊಂದಿಗೆ ಇತ್ತೀಚೆಗೆ ಪ್ರಕಟವಾದ ಆಯುರ್ವೇದ ವೈದ್ಯೆ ಮತ್ತು ಪೌಷ್ಟಿಕ ತಜ್ಞೆ ಡಾಕ್ಟರ್ ಅಂಜನಾ ಕಾಲಿಯಾ ಅವರ ಅಧ್ಯಯನದ ಲೇಖನದ ಪ್ರಕಾರ ತಾಜಾ ಮೀನುಗಳಿಂದ ತೇವಾಂಶವನ್ನು ತೆಗೆದು ತಯಾರಿಸಿದ ಮೀನನ್ನು ಒಣಮೀನು ಎಂದು ಕರೆಯಲಾಗುತ್ತದೆ. ಅವರ ಪ್ರಕಾರ ನೂರು ಗ್ರಾಂ ಒಣಮೀನು ಸುಮಾರು ಐವತ್ತರಿಂದ ಅರವತ್ತು ಗ್ರಾಂ ಪ್ರೋಟೀನ್, ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಒಂದರಿಂದ ಮೂರು ಗ್ರಾಂ, ಕ್ಯಾಲ್ಸಿಯಂ ಐನೂರರಿಂದ ಒಂಬೈನೂರು ಮಿಲಿಗ್ರಾಂ, ಕಬ್ಬಿಣ ಐದರಿಂದ ಹತ್ತು ಮಿಲಿಗ್ರಾಂ ಮತ್ತು ಸೋಡಿಯಂ ಅನ್ನು ಹೊಂದಿರುತ್ತದೆ. ಇಷ್ಟೊಂದು ಪೌಷ್ಟಿಕಾಂಶಗಳನ್ನು ಹೊಂದಿರುವ ಒಣಮೀನು ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಆಹಾರ ತಜ್ಞೆ ಅಂಜನಾ ಕಾಲಿಯರವರು ಹೇಳುವ ಪ್ರಕಾರ ಒಣಮೀನು ಚರ್ಮ, ಕೂದಲು ಮತ್ತು ದೇಹವನ್ನು ವಿವಿಧ ರೀತಿಯ ಕಾಯಿಲೆಗಳಿಂದ ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಅವರ ಒಟ್ಟಾರೆಯ ಅಧ್ಯಯನದ ಒಣಮೀನಿನ ಸೇವನೆಯ ಆರೋಗ್ಯ ಪ್ರಯೋಜನಗಳ ಬಗ್ಗೆ ತಿಳಿಯುವ ಒಣಗಿದ ಮೀನುಗಳಲ್ಲಿ ಪ್ರೋಟೀನ್ ಅಧಿಕವಾಗಿರುವುದರಿಂದ ಸ್ನಾಯುಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಸ್ನಾಯುಗಳು ದುರ್ಬಲವಾಗಿರುವವರಿಗೆ ಅಥವಾ ಜಿಮ್ನಲ್ಲಿ ಹೆಚ್ಚು ವರ್ಕೌಟ್ ಮಾಡಲು ಇಷ್ಟಪಡುವವರಿಗೆ ಪ್ರೋಟೀನ್ಗಾಗಿ ಒಣಮೀನು ಉತ್ತಮವಾದ ಆಯ್ಕೆಯಾಗಿದೆ. ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಒಣಗಿದ ಮೀನುಗಳಲ್ಲಿ ಹೇರಳವಾಗಿ ಕಂಡುಬರುವುದರಿಂದ ಈ ಪೋಷಕಾಂಶಗಳು ದೇಹದಲ್ಲಿ ಕೊಲೆಸ್ಟ್ರಾಲ್ ಅನ್ನು ಸಮತೋಲನಗೊಳಿಸಲು ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಒಣಗಿದ ಮೀನುಗಳನ್ನು ನಿಯಮಿತವಾಗಿ ತಿನ್ನುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯ ಕಡಿಮೆಯಾಗುತ್ತದೆ. ಒಣ ಮೀನುಗಳಲ್ಲಿರುವ ಕ್ಯಾಲ್ಸಿಯಂ ಮತ್ತು ರಂಜಕವು ಮೂಳೆಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಬೆಳೆಯುತ್ತಿರುವ ಮಕ್ಕಳಿಗೆ ಒಣಮೀನು ತುಂಬಾ ಪ್ರಯೋಜನಕಾರಿ ಎಂದು ಹೇಳಲಾಗಿದೆ. ಋತುಬಂಧದ ನಂತರ ಮಹಿಳೆಯರ ಮೂಳೆಗಳು ದುರ್ಬಲಗೊಳ್ಳುವುದು ಮತ್ತು ಆಗ ಒಣಮೀನುಗಳನ್ನು ತಿನ್ನುವುದು ಸಹ ಅವರಿಗೆ ಪ್ರಯೋಜನಕಾರಿ ಎನ್ನುತ್ತಾರೆ ತಜ್ಞರು. ಒಣಗಿದ ಮೀನಿನಲ್ಲಿ ಕಬ್ಬಿಣಾಂಶವಿದೆ ಎಂದು ಬಹಳ ಕಡಿಮೆ ಜನರಿಗೆ ತಿಳಿದಿದೆ. ಕಬ್ಬಿಣಾಂಶವು ರಕ್ತದಲ್ಲಿನ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ರಕ್ತಹೀನತೆ ಮತ್ತು ಹಿಮೋಗ್ಲೋಬಿನ್ ಕೊರತೆ ಇರುವ ಮಕ್ಕಳು ಮತ್ತು ಮಹಿಳೆಯರು ನಿಯಮಿತವಾಗಿ ಒಣಮೀನನ್ನು ಸೇವಿಸಿದರೆ ಕೊರತೆಯನ್ನು ಕಡಿಮೆ ಮಾಡಬಹುದಾಗಿದೆ. ಮೀನಿನಲ್ಲಿ ಒಮೆಗಾ ತ್ರೀ ಹೇರಳವಾಗಿರುವುದರಿಂದ ಅದು ಮೆದುಳಿನ ಆರೋಗ್ಯಕ್ಕೆ ಅಗತ್ಯವಾದ ಪೋಷಕಾಂಶವಾಗಿದೆ. ಮಕ್ಕಳು, ವೃದ್ಧರು ಮತ್ತು ವಿದ್ಯಾರ್ಥಿಗಳು ಒಣಮೀನನ್ನು ನಿಯಮಿತವಾಗಿ ಸೇವಿಸಿದರೆ ಮೆದುಳಿನ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದು ಯೋಚಿಸುವ ಮತ್ತು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ಸಹ ಹೆಚ್ಚಿಸುತ್ತದೆ. ಮೀನಿನಲ್ಲಿರುವ ಒಮೆಗಾ ತ್ರೀ ಮತ್ತು ಪ್ರೋಟೀನ್ನಂತಹ ಸರಿಯಾದ ಸಮತೋಲನವು ಚರ್ಮದ ಹೊಳಪನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಎಡಿನ್ಬರ್ಗ್ ವಿಶ್ವವಿದ್ಯಾಲಯವು ನಡೆಸಿದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ರಿಸರ್ಚ್ನ ಪ್ರಕಾರ ನಸುಕಂದು ಮಚ್ಚೆಗಳು, ಸುಕ್ಕುಗಳು ಮತ್ತು ಕಲೆಗಳು ಒಣಗಿದ ಮೀನುಗಳನ್ನು ತಿನ್ನುವುದರಿಂದ ಕಡಿಮೆ ಆಗುತ್ತದೆ ಎಂದು ತಿಳಿಸಿದೆ. ಒಣಗಿದ ಮೀನುಗಳಲ್ಲಿ ಕಂಡುಬರುವ ಪ್ರೋಟೀನ್ ದೇಹದಲ್ಲಿ ಕೊಲಾಜನ್ ರಚನೆಯನ್ನು ಹೆಚ್ಚಿಸುತ್ತದೆ. ಇದು ಚರ್ಮಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಒಣಗಿದ ಮೀನುಗಳಲ್ಲಿ ಪ್ರೋಟೀನ್ ಸಮೃದ್ಧವಾಗಿರುವುದರಿಂದ ಕೂದಲ ಕಿರುಚೀಲಗಳು ಅಥವಾ ಹೇರ್ ಫಾಲಿಕ್ಸ್ ಅನ್ನು ಬಲಪಡಿಸುತ್ತದೆ. ಹೀಗೆ ನಿಯಮಿತವಾಗಿ ಸೇವಿಸುವುದರಿಂದ ಚಿಕ್ಕ ವಯಸ್ಸಿನಲ್ಲಿಯೇ ಕೂದಲು ಉದುರುವಿಕೆ, ಅನಿಯಮಿತ ಒಡೆಯುವಿಕೆ ಮತ್ತು ಬೇಗ ಬಿಳುಪಾಗುವುದನ್ನು ತಪ್ಪಿಸಬಹುದು. ಒಣಗಿದ ಮೀನುಗಳನ್ನು ತಿನ್ನಲು ಸರಿಯಾದ ಮಾರ್ಗ. ಒಣ ಮೀನುಗಳಲ್ಲಿ ಸಾಕಷ್ಟು ಪೋಷಕಾಂಶಗಳ ಲಭ್ಯತೆಗಳ ಬಗ್ಗೆ ತಿಳಿದುಕೊಂಡ ಮೇಲೆ ಅವುಗಳ ಸರಿಯಾದ ಬಳಕೆ ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಈ ಕೆಳಗಿನ ಅಂಶಗಳನ್ನು ಗಮನವಿಟ್ಟು ಪಾಲಿಸಿರಿ. ಒಣಗಿದ ಮೀನಿನಲ್ಲಿ ಸೋಡಿಯಂ ಅಥವಾ ಉಪ್ಪು ಅಧಿಕವಾಗಿರುವುದರಿಂದ ತಿನ್ನುವ ಅಥವಾ ಅಡುಗೆ ಮಾಡುವ ಒಂದು ಗಂಟೆ ಮೊದಲು ನೀರಿನಲ್ಲಿ ನೆನೆಸಿ. ನೆನೆಸಿದ ನಂತರ ಒಣಮೀನನ್ನು ಶುದ್ಧ ನೀರಿನಿಂದ ಎರಡು ಮೂರು ಬಾರಿ ತೊಳೆಯಿರಿ. ಇದು ನೀರಿನಲ್ಲಿರುವ ಸೋಡಿಯಂ ಅಂಶವನ್ನು ಕಡಿಮೆ ಮಾಡುತ್ತದೆ. ಒಣಗಿದ ಮೀನನ್ನು ಫ್ರೈ ಮಾಡುವ ಬದಲು ಉಗಿ ಅಥವಾ ಹೊಗೆಯಲ್ಲಿ ಬೇಯಿಸಿ. ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿಯಂತಹ ವಸ್ತುಗಳೊಂದಿಗೆ ಬೇಯಿಸಿ ತಿನ್ನಿರಿ. ಇನ್ನೂ ಸರಳವಾಗಿ ಹೇಳುವುದಾದರೆ ಎಲ್ಲ ಅಗತ್ಯ ಮಸಾಲದೊಂದಿಗೆ ಬೇಯಿಸಿ ಕರಿ ಮಾಡಿಕೊಂಡು ಸೇವಿಸುವುದರಿಂದ ಒಣಗಿದ ಮೀನುಗಳು ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಒಟ್ಟಾರೆಯಾಗಿ ಒಣ ಮೀನು ತಿನ್ನುವುದರಿಂದ ಸಾಕಷ್ಟು ಆರೋಗ್ಯದ ಪ್ರಯೋಜನಗಳಿದ್ದರೂ ಕೂಡ ಕೆಲವೊಮ್ಮೆ ತಜ್ಞರ ಸಲಹೆ ಪಡೆದು ಮುಂದುವರಿಯಿರಿ. ಏಕೆಂದರೆ ಮೀನುಗಳನ್ನು ಒಣಗಿಸಿ ಸಂಗ್ರಹಿಸುವಾಗ ಹೆಚ್ಚಿನ ಉಪ್ಪನ್ನು ಸೇರಿಸಿರುತ್ತಾರೆ. ವಿಶ್ವ ಆರೋಗ್ಯ ಸಂಸ್ಥೆಯ ಮಾಹಿತಿ ಪ್ರಕಾರ ಒಂದು ದಿನಕ್ಕೆ ಒಬ್ಬ ವಯಸ್ಕ ಐದು ಗ್ರಾಂಗಿಂತ ಹೆಚ್ಚು ಉಪ್ಪು ಸೇವಿಸಬಾರದು. ಅಧಿಕವಾಗಿ ಉಪ್ಪು ಸೇವಿಸಿದರೆ ರಕ್ತದೊತ್ತಡ ಮತ್ತು ಮೂತ್ರಪಿಂಡಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗಬಹುದು. ಹಾಗಾಗಿ ಈ ಹಿಂದೆ ನಾವು ಹೇಳಿದ ಹಾಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಿ. ಕೊನೆಯದಾಗಿ ಹೇಳುವುದಾದರೆ ಒಣಗಿದ ಮೀನು ಸಾಂಪ್ರದಾಯಿಕ ಪೌಷ್ಟಿಕ ಭರಿತ ಆಹಾರವಾಗಿದೆ. ಹಾಗಾಗಿ ಗುಣಮಟ್ಟವನ್ನು ಖಚಿತಪಡಿಸಿಕೊಂಡು ಸರಿಯಾದ ರೀತಿಯಲ್ಲಿ ನಿಯಮಿತವಾಗಿ ಸೇವಿಸಿದರೆ ಅಪೌಷ್ಟಿಕತೆಯನ್ನು ಹೋಗಲಾಡಿಸಿ ಸಾಕಷ್ಟು ಆರೋಗ್ಯದ ಪ್ರಯೋಜನಗಳನ್ನು ಪಡೆಯಬಹುದು. ನೀವು ಇನ್ನೂ ಸ್ಪಷ್ಟ ಮಾಹಿತಿ ಹಾಗೂ ಸ್ಪಷ್ಟತೆಯನ್ನು ನಿಮ್ಮ ದೈಹಿಕ ಸ್ಥಿತಿಗನುಗುಣವಾಗಿ ತಜ್ಞರ ಸಲಹೆ ಪಡೆದು ಒಣಮೀನುಗಳನ್ನು ಸೇವಿಸಿ ಉತ್ತಮ ಆರೋಗ್ಯಕರ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ. ಧನ್ಯವಾದಗಳು.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.